ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಹನುಮಂತನು ಭಯದಿಂದ ಓಡುತ್ತಿದ್ದ ವಾನರರನ್ನು ತಡೆದು ನಿಲ್ಲಿಸಿ ರಾಕ್ಷಸ ಸೈನ್ಯವನ್ನು ಧ್ವಂಸ ಮಾಡಿ ಸೀತಾ ವಧವನ್ನು ರಾಮನಿಗೆ ತಿಳಿಸುವುದಕ್ಕಾಗಿ ವಾನರ ಸೈನ್ಯದೊಡನೆ ರಾಮನ ಬಳಿಗೆ ಹೋದುದು. ಇತ್ತಲಾಗಿ ಇಂದ್ರಜಿತ್ತು ನಿಕುಂಬಿಳೆಯಲ್ಲಿ ಹೋಮವನ್ನು ಆರಂಭಿಸಿದುದು ಎಂಬ 82ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಇಂದ್ರಜಿತ್ತು ಸಿಡಿಲಿನಂತೆ ಭಯಂಕರವಾಗಿ ಕೂಗುವುದನ್ನು ಕೇಳಿ ವಾನರ ಶ್ರೇಷ್ಠರೆಲ್ಲರೂ ದಿಕ್ಕು ದಿಕ್ಕುಗಳನ್ನು ನೋಡುತ್ತಾ ಭಯದಿಂದ ಓಡುತ್ತಿದ್ದರು. ಹೀಗೆ ಕಂದಿದ ಮುಖದಿಂದ ವಾನರರು ಭಯಪಟ್ಟು ಚದರಿ ಕಂಡ ಕಂಡ ಕಡೆಗೆ ಓಡುತ್ತಿರುವುದನ್ನು ನೋಡಿ ವಾಯುಪುತ್ರನಾದ ಹನುಮಂತನು ಅವರನ್ನು ಕುರಿತು, ಎಲೆ ವಾನರರೇ, ಇದೇನು? ನೀವೆಲ್ಲರೂ ಹೀಗೆ ಭಯದಿಂದ ಕಂದಿ ರಣರಂಗದಿಂದ ಪಲಾಯನ ಮಾಡುವುದೆಂದರೇನು? ನಿಮ್ಮ ಯುದ್ಧೋತ್ಸಾಹವೆಲ್ಲವೂ ಎಲ್ಲಿ ಹೋಯಿತು? ನಿಮ್ಮ ಶೌರ್ಯವೇನಾಯಿತು? ನಾನು ನಿಮಗೆ ಮುಂದಾಗಿ ಬರುವಾಗ ನಿಮಗೆ ಭಯವೇನು? ನನ್ನ ಹಿಂದೆ ಬನ್ನಿರಿ. ಇದುವರೆಗೆ ಅನೇಕ ಯುದ್ಧಗಳಲ್ಲಿ ಖ್ಯಾತಿ ಹೊಂದಿದ ನಿಮ್ಮಂತಹ ಶೂರರು ಯುದ್ಧಕ್ಕೆ ಹಿಂಜರಿದು ಹೋಗುವುದು ಎಷ್ಟು ಮಾತ್ರವೂ ಯುಕ್ತವಲ್ಲ ಎಂದನು. ಹನುಮಂತನು ಹೀಗೆ ಧೈರ್ಯವನ್ನು ಹೇಳಿದ ಮೇಲೆ ಸಮಸ್ತ ವಾನರರಿಗೂ ಮನಸ್ಸಿನಲ್ಲಿ ಉತ್ಸಾಹವು ಹುಟ್ಟಿತು. ಅವರಿಗೆ ಮೇಲೆ ಮೇಲೆ ಸಂತೋಷವೂ ಹೆಚ್ಚಿ ಮೈಯಲ್ಲಿ ರೋಮಾಂಚವೂ ಹುಟ್ಟಿತು. ಆಗಲೇ ಅವರೆಲ್ಲರೂ ಪರ್ವತ ಶಿಖರಗಳನ್ನು, ವೃಕ್ಷಗಳನ್ನು ಹಿಡಿದು ಯುದ್ಧ ಸನ್ನದ್ಧರಾದರು. ಎಲ್ಲರೂ ಒಂದಾಗಿ ಸೇರಿ ಗರ್ಜಿಸುತ್ತಾ ಬಂದು ರಾಕ್ಷಸನನ್ನು ಎದುರಿಸಿದರು. ಅವರೆಲ್ಲರೂ ಹನುಮಂತನನ್ನು ಮುಂದೆ ಬಿಟ್ಟುಕೊಂಡು ಅವನ ಹಿಂದೆ ಹೊರಟರು. ಅಗ್ನಿಯಂತೆ ತೇಜಸ್ವಿಗಳಾದ ಅನೇಕ ವಾನರ ಸೈನಿಕರಿಂದ ಪರಿವೃತನಾದ ಹನುಮಂತನು ಜ್ವಾಲೆಗಳಿಂದ ಕೂಡಿದ ಅಗ್ನಿಹೋತ್ರದಂತೆ ಜ್ವಲಿಸುತ್ತಾ ಶತ್ರು ಸೈನ್ಯವನ್ನು ದಹಿಸುವುದಕ್ಕೆ ತೊಡಗಿದನು. ಹೀಗೆ ವಾನರೋತ್ತಮನಾದ ಹನುಮಂತನು ಪ್ರಳಯ ಕಾಲದಲ್ಲಿ ಪ್ರಜಾನಾಶಕ್ಕಾಗಿ ಹೊರಟ ಯಮನಂತೆ ಅನೇಕ ವಾನರರೊಡನೆ ರಾಕ್ಷಸ ಸೈನ್ಯವನ್ನು ಪ್ರವೇಶಿಸಿ ದೊಡ್ಡ ಯುದ್ಧವನ್ನು ಆರಂಭಿಸಿದನು. ಆಗ ಹನುಮಂತನಿಗೆ ಒಂದು ಕಡೆಯಲ್ಲಿ ಶತ್ರುಗಳ ಮೇಲಿನ ಕೋಪವು, ಮತ್ತೊಂದು ಕಡೆಯಲ್ಲಿ ಸೀತಾ ವಧ ಭ್ರಾಂತಿಯಿಂದ ಉಂಟಾದ ದುಃಖವು ಬಹಳವಾಗಿ ಉದ್ರೇಕಗೊಳಿಸುತ್ತಿರಲು ಆ ತನ್ನ ದುಃಖ ಕೋಪಗಳೆರಡನ್ನೂ ತೀರಿಸಿಕೊಳ್ಳುವಂತೆ ಒಂದು ದೊಡ್ಡ ಶಿಲೆಯನ್ನೆತ್ತಿ ತಂದು ವೇಗದಿಂದ ಇಂದ್ರಜಿತ್ತಿನ ರಥದ ಮೇಲೆ ಬೀಸಿದನು.
ಆಗ ರಥವನ್ನು ನಡೆಸುತ್ತಿದ್ದ ಸಾರಥಿಯು ತನ್ನ ರಥದ ಕಡೆಗೆ ಬರುವ ಆ ಮಹಾಶಿಲೆಯನ್ನು ನೋಡಿದೊಡನೆ ತನ್ನ ಮನೋನುಸಾರವಾಗಿ ನಡೆಯತಕ್ಕ ಕುದುರೆಯನ್ನೆಳೆದು ರಥವನ್ನು ಬಹುದೂರದವರೆಗೆ ಹಿಂದಕ್ಕೆ ವೇಗದಿಂದ ನಡೆಸಿ ಆ ಶಿಲೆಯು ಗುರಿ ತಪ್ಪಿ ಬೀಳುವಂತೆ ಮಾಡಿದನು. ಇದರಿಂದ ಆ ಮಹಾಶಿಲೆಯು ರಥದಲ್ಲಿದ್ದ ಇಂದ್ರಜಿತ್ತಿನ ಮೇಲಾಗಲಿ ಅವನ ಸಾರಥಿಯ ಮೇಲಾಗಲಿ ಬೀಳದೆ ನಿರರ್ಥಕವಾಗಿ ಭೂಮಿಯನ್ನು ಭೇದಿಸಿಕೊಂಡು ಪಾತಾಳವನ್ನು ಸೇರಿತು. ಆದರೆ ಹನುಮಂತನು ಬೀಸಿದ ಆ ಮಹಾಶಿಲೆಯನ್ನು ನೋಡಿದಾಗಲೇ ರಾಕ್ಷಸರ ಹೃದಯವು ನಡುಗಿತು. ಆ ಶಿಲಾಪ್ರಹಾರದ ವೇಗಕ್ಕೆ ಅನೇಕ ರಾಕ್ಷಸರು ನಜ್ಜುಗುಜ್ಜಾಗಿ ಕೆಳಗೆ ಬಿದ್ದರು. ಅದರಲ್ಲಿ ನೂರಾರು ರಾಕ್ಷಸರು ವೃಕ್ಷಗಳನ್ನು ಪರ್ವತ ಶಿಖರಗಳನ್ನು ಹೊತ್ತು ತಂದು ಇಂದ್ರಜಿತ್ತನ್ನು ಎದುರಿಸುವುದಕ್ಕಾಗಿ ಸಿಂಹನಾದ ಮಾಡುತ್ತಾ ಹೊರಟು ಅವನ ರಥದ ಮೇಲೆ ದೊಡ್ಡ ಮಳೆಯನ್ನು ಕರೆಯುವಂತೆ ಎಡಬಿಡದೆ ಕಲ್ಲು ಮರಗಳನ್ನು ಕರೆಯುತ್ತಾ ಅಲ್ಲಲ್ಲಿ ತಮಗೆದಿರಾಗಿ ಬಂದ ರಾಕ್ಷಸರನ್ನು ತಡೆದು ಯುದ್ಧ ಮಾಡುತ್ತಿದ್ದರು. ಮಹಾವೀರ್ಯಶಾಲಿಗಳಾದ ಆ ವಾನರರೆಲ್ಲರೂ ಸೇರಿ ನಾನಾ ವಿಧವಾಗಿ ಸಿಂಹನಾದವನ್ನು ಮಾಡುತ್ತಾ ತಮ್ಮ ತಮ್ಮ ಶಕ್ತ್ಯಾನುಸಾರವಾಗಿ ವೃಕ್ಷಗಳಿಂದ ಪ್ರಹರಿಸುತ್ತಿರಲು ಈ ವೃಕ್ಷ ಪ್ರಹಾರದಿಂದ ಅನೇಕ ರಾಕ್ಷಸರು ಸತ್ತು ಬಿದ್ದರು. ಹೀಗೆ ತನ್ನ ಸೈನ್ಯವೆಲ್ಲವೂ ವಾನರರಿಂದ ಪೀಡಿತವಾದುದನ್ನು ನೋಡಿ ಇಂದ್ರಜಿತ್ತು ಕೋಪದಿಂದ ಬಿಲ್ಲನ್ನು ಹಿಡಿದು ಆ ವಾನರರನ್ನು ತಡೆಯುವುದಕ್ಕಾಗಿ ಹೊರಟನು. ಇದುವರೆಗೆ ಅನೇಕ ಯುದ್ಧಗಳಲ್ಲಿ ತನ್ನ ವೀರ್ಯವನ್ನು ತೋರಿರತಕ್ಕ ಆ ಇಂದ್ರಜಿತ್ತು ರಾಕ್ಷಸ ಸೈನ್ಯದಿಂದ ಪರಿವೃತನಾಗಿ ಎಡಬಿಡದೆ ಬಾಣವರ್ಷವನ್ನು ಕರೆಯುತ್ತಾ ಅನೇಕ ಕಪಿವೀರರನ್ನು ಕೊಂದನು. ಇಂದ್ರಜಿತ್ತನ್ನು ಹಿಂಬಾಲಿಸಿ ಬರುತ್ತಿದ್ದ ರಾಕ್ಷಸರು ಕೂಡ ಶೂಲಗಳಿಂದಲೂ ಮುಷ್ಟಿಗಳಿಂದಲೂ ಕತ್ತಿಗಳಿಂದಲೂ ಪಟ್ಟಸಗಳಿಂದಲೂ ಕೂಟ ಮುದ್ರಗಳಿಂದಲೂ ತಮ್ಮ ತಮ್ಮ ಶಕ್ತ್ಯಾನುಸಾರವಾಗಿ ವಾನರರನ್ನು ಪ್ರಹರಿಸುತ್ತಾ ಬಂದರು. ಇದನ್ನು ನೋಡಿ ಮಹಾಬಲಾಢ್ಯನಾದ ಹನುಮಂತನು ದೊಡ್ಡ ದೊಡ್ಡ ಶಾಖೆಗಳಿಂದಲೂ ತೊಲೆಗಳಿಂದಲೂ ಕೂಡಿದ ವೃಕ್ಷಗಳನ್ನು ಶಿಖರಗಳನ್ನು ಪ್ರಯೋಗಿಸಿ ಆ ರಾಕ್ಷಸರನ್ನು ತಡೆಯುತ್ತಿದ್ದನು. ಹೀಗೆ ಹನುಮಂತನು ತನ್ನ ಸಮಸ್ತ ಪ್ರಯತ್ನದಿಂದ ಶತ್ರು ಸೈನ್ಯವನ್ನು ನಿವಾರಿಸಿ ಕೊನೆಗೆ ತನ್ನ ಕಡೆಯ ವಾನರರನ್ನು ನೋಡಿ, ಎಲೇ ವಾನರರೇ, ಇನ್ನು ನಾವು ಹಿಂದಿರುಗುವೆವು. ಈಗ ಈ ಸೈನ್ಯವನ್ನು ತಡೆಯುವುದಕ್ಕೆ ನಮ್ಮಿಂದ ಸಾಧ್ಯವಲ್ಲ, ಅಥವಾ ಅದನ್ನು ಸಾಧಿಸಿಯೂ ಇನ್ನು ಮೇಲೆ ಫಲವಿಲ್ಲ. ನಾವೆಲ್ಲರೂ ಶ್ರೀರಾಮನಿಗೆ ಪ್ರಿಯವನ್ನುಂಟು ಮಾಡಬೇಕೆಂಬ ಕೋರಿಕೆಯಿಂದ ಪ್ರಾಣಗಳಲ್ಲಿಯೂ ಆಸೆಯನ್ನು ಬಿಟ್ಟು ಯುದ್ಧ ಮಾಡುತ್ತಿದ್ದೆವು. ಇದುವರೆಗೆ ಎಷ್ಟೋ ಸಾಹಸಗಳನ್ನೂ ನಡೆಸಿದೆವು. ಆದರೇನು, ನಾವು ಯಾವಳ ನಿಮಿತ್ತವಾಗಿ ಎಷ್ಟು ಶ್ರಮಪಟ್ಟು ಯುದ್ಧ ಮಾಡುತ್ತಿದ್ದೆವು, ಆ ಜನಕಪುತ್ರಿಯೇ ಈಗ ಈ ದುರಾತ್ಮನಿಂದ ವಧಿಸಲ್ಪಟ್ಟ ಮೇಲೆ ಇನ್ನು ನಮ್ಮ ಶ್ರಮಕ್ಕೆ ಫಲವೇನು? ಈಗ ಇಂದ್ರಜಿತ್ತು ಸೀತೆಯನ್ನು ವಧಿಸಿದನೆಂಬ ಈ ವೃತ್ತಾಂತವನ್ನು ಮೊದಲು ರಾಮನಿಗೂ ಸುಗ್ರೀವನಿಗೂ ತಿಳಿಸಿ, ಆಮೇಲೆ ಅವರು ಅದಕ್ಕೆ ಯಾವ ಪ್ರತೀಕಾರವನ್ನು ಮಾಡಬೇಕೆಂದು ನಿಯಮಿಸುವರೋ ಅದರಂತೆ ನಡೆಯಬೇಕಾದುದೇ ಈಗ ನಮಗೆ ಕಾಲೋಚಿತವು ಎಂದನು.
ಹೀಗೆ ಹನುಮಂತನು ಆ ವಾನರರನ್ನು ತಡೆದು ತನ್ನ ಧೈರ್ಯವನ್ನು ಬಿಡದೆ ಮೆಲ್ಲ ಮೆಲ್ಲಗೆ ಯುದ್ಧವನ್ನು ತಗ್ಗಿಸಿ ತನ್ನ ಕಡೆಯ ವಾನರರನ್ನು ಕರೆದುಕೊಂಡು ಹಿಂತಿರುಗಿದುದನ್ನು ನೋಡಿ ತುಷ್ಟಾತ್ಮನಾದ ಇಂದ್ರಜಿತ್ತು ತಾನು ಅತ್ತಲಾಗಿ ಒಂದು ಹೋಮವನ್ನು ಮಾಡಿ ಬರಬೇಕೆಂದು ನಿಶ್ಚಯಿಸಿ ಲಂಕೆಗೆ ಹಿಂತಿರುಗಿ ಚೈತ್ಯವೆಂಬ ಪ್ರದೇಶದಲ್ಲಿದ್ದ ನಿಕುಂಬಿಲೆ ಎಂಬ ದೇವಾಲಯಕ್ಕೆ ಹೋದನು. ಅಲ್ಲಿ ಶಾಸ್ತ್ರೋಕ್ತವಾಗಿ ಅಗ್ನಿಯಲ್ಲಿ ಹೋಮವನ್ನು ಆರಂಭಿಸಿದನು. ಆ ಯಜ್ಞ ವಿಧಿಗೆ ತಕ್ಕಂತೆ ಇಂದ್ರಜಿತ್ತು ರಕ್ತ ಮಾಂಸಗಳನ್ನು ಅಗ್ನಿಯಲ್ಲಿ ಹೋಮ ಮಾಡಲು ಆ ಹವಿಸ್ಸುಗಳಿಂದ ತೃಪ್ತಿ ಹೊಂದಿ ಅಗ್ನಿಯು ಬಹಳ ಜ್ವಾಲೆಯೊಡನೆ ಉರಿಯುತ್ತಿತ್ತು. ರಕ್ತ ರೂಪವಾದ ಹವಿಸ್ಸಿನಿಂದ ಹೊಂದಿದ ಆ ಹೋಮಾಗ್ನಿಯು ದೊಡ್ಡ ಜ್ವಾಲೆಗಳನ್ನು ಕೆದರುತ್ತಾ ಅತಿ ತೀಕ್ಷ್ಣವಾಗಿ ಸಂಧ್ಯಾಕಾಲದ ಸೂರ್ಯನಂತೆ ಕಾಣಿಸುತ್ತಿತ್ತು. ಹೀಗೆ ಇಂದ್ರಜಿತ್ತು ಶಾಸ್ತ್ರೋಕ್ತ ವಿಧಿಯನ್ನು ಚೆನ್ನಾಗಿ ತಿಳಿದು ರಾಕ್ಷಸರ ಅಭ್ಯುದಯಕ್ಕಾಗಿ ಯಥೋಕ್ತವಾಗಿ ಹೋಮವನ್ನು ನಡೆಸಿದನು. ಅಲ್ಲಿ ಯಾಗ ನಿಯಮಗಳನ್ನು ತಿಳಿದ ಕೆಲವು ರಾಕ್ಷಸರು ಕೂಡ ಆ ಹೋಮ ಕಾರ್ಯದಲ್ಲಿ ವಿಧಿಲೋಪವೇನೂ ಇಲ್ಲದಂತೆ ನೋಡಿಕೊಳ್ಳುತ್ತಿದ್ದರು. ಇಲ್ಲಿಗೆ 82ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.